Hello, welcome back to Jakar Academy. So ಇವತ್ತು ನಾವು ನೋಡೋಣ ತೃತೀಯ ಭಾಷೆ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಪಾಠ 12 ಮಹಿಳಾ ಕಿ ಸಾಹಸಗಾಥ ಪಾಠದಿಂದ 2024ಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನು ಆನ್ಯುವಲ್ ಎಕ್ಸಾಮ್ಗೆ ಕೇಳ್ತಾರೆ, ಆನ್ಯುವಲ್ ಎಕ್ಸಾಮ್ಗೆ ಯಾವೆಲ್ಲ ಪ್ರಶ್ನೆಗಳನ್ನು ಈ ಒಂದು ಪರೀಕ್ಷೆಯಲ್ಲಿ ಕೇಳ್ತಾರೆ ಈ ಒಂದು ಪಾಠದ ಅನ್ನೋದನ್ನು ನೋಡೋಣ. ಸೊ ಈ ಒಂದು ವಿಡಿಯೋವನ್ನು ಅದನ್ನು ತಿಳಿದುಕೊಳ್ಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ಮಕ್ಕಳೇ ವೀಕ್ಷಿಸಿ. ಏಕೆಂದರೆ 2024ಕ್ಕೆ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ಹಾಗೆ ಯಾವ ಪ್ಯಾಟರ್ನಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ನೋಡಬೇಕು ಅಂದರೆ ಈ ಹಿಂದೆ ಕೇಳಲಾಗಿರುವಂಥ ಪ್ರಶ್ನೆಗಳ ಬಗ್ಗೆ ಒಂದಿಷ್ಟು ಅಭ್ಯಾಸವನ್ನು ಮಾಡಬೇಕಾಗಿರುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಿಂದನೇ ನಮಗೆ ಗೊತ್ತಾಗ್ತದೆ ಯಾವ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವ ಪ್ರಶ್ನೆಗಳನ್ನು ರಿಪೀಟ್ ಮಾಡಿದ್ದಾರೆ ಹಾಗೂ 2024ಕ್ಕೆ ಯಾವ ಪ್ರಶ್ನೆಗಳನ್ನು ಕೇಳಬಹುದು ಅಂತ ನಾವು ಗೆಸ್ ಮಾಡಬಹುದು ಮಕ್ಕಳೇ. ಸೊ ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊಟ್ಟ ಮೊದಲನೇದಾಗಿ ಈ ಒಂದು ಮಹಿಳಾ ಕಿ ಸಾಹಸಗಾಥ ಪಾಠ ಏನಿದೆ ಅಂದರೆ 2018ಕ್ಕೆ ಸಿಲೆಬಸ್ಗೆ ಸೇರ್ಕೊಂಡಿದೆ. ಏಪ್ರಿಲ್ 2018ಕ್ಕೆ ನೋಡುವುದಾದರೆ ಅನುರೂಪತಾ ಪ್ರಶ್ನೆಯನ್ನು ಕೇಳಿದರು. तेंजिंग नोर्गे एवरेस्ट पर चढ़ने वाले प्रथम पुरुष। इसी प्रकार से जुंके ताबी यह कौन थी? एवरेस्ट पर चढ़ने वाली ಪ್ರಥಮ ಮಹಿಳಾ ಆಗಿದ್ರು. ಸೊ ಅದನ್ನ ಬರ್ದಿವಿ ಅಂದ್ರೆ ಒಂದು ಅಂಕ ಇಲ್ಲಿಂದ ನಮಗೆ ಮಕ್ಕಳೇ ಅನುರೂಪತಾದಿಂದ ಕೇಳಿದ್ರು. ಇನ್ನೊಂದು ಪ್ರಶ್ನೆ ಯಾವ್ದು ಕೇಳಿದ್ರು ಅಂದ್ರೆ ಬಿಚೇಂದ್ರಿ ಪಾಲ್ ಕಾ ಬಚ್ಪನ್ ಕೈಸೆ ಬೀತ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಒಟ್ಟಿಗಾಗಿ ಏಪ್ರಿಲ್ 2018ರಿಂದ ಮಕ್ಕಳೇ ನಮಗೆ 3 ಅಂಕಗಳು ಬಿಚೇಂದ್ರಿ ಪಾಲ್ ಅಂದ್ರೆ ಮಹಿಳಾ ಕಿ ಸಾಹಸಗಾಥ ಪಾಠದಿಂದ ಮಕ್ಕಳೇ ನಮಗೆ ಬಂದಿದ್ದು. ಇನ್ನು ಜೂನ್ 2018ಕ್ಕೆ ನೋಡುವುದಾದರೆ ಕರ್ನಲ್ ಖುಲ್ಲರ್ನೆ ಬದಾಯಿ ದೇತೆ ಹುಯೆ ಬಿಚೇಂದ್ರಿ ಸೆ ಕ್ಯಾ ಕಹಾ ಎನ್ನುವಂಥದ್ದು 1 ಅಂಕದ ಪ್ರಶ್ನೆಯನ್ನ ಮಕ್ಕಳೇ ಕೇಳಲಾಗಿತ್ತು. 1 ಅಂಕದ್ದು ಇದು ಪ್ರಶ್ನೆಯನ್ನ 1 ಅಂಕದಲ್ಲಿ ಕೇಳಲಾಗಿತ್ತು. ಅದೇ ತರ ನಾವು ನೋಡುವುದಾದರೆ ಮಹಿಳಾ ಕಿ ಸಾಹಸಗಾಥ ಪಾಠ ಸೆ ಕ್ಯಾ ಸೀಖ್ ಮಿಲ್ತಿ ಹೈ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನು ಮಕ್ಕಳೇ ನಮಗೆ ಕೇಳಿದರು. ಸೊ ಒಟ್ಟಿಗಾಗಿ ಇಲ್ಲಿ 3 ಅಂಕಗಳನ್ನ 2018 ಜೂನಕ್ಕೆ 3 ಅಂಕಗಳನ್ನು ಮಕ್ಕಳೇ ಕೇಳಿದ್ದಾರೆ. ಇನ್ನು ಏಪ್ರಿಲ್ 2019ಕ್ಕೆ ನಾವು ನೋಡುವುದಾದರೆ ಎವರೆಸ್ಟ್ ಪರ್ ಚಡನೆ ವಾಲಿ ಪ್ರಥಮ ಭಾರತೀಯ ಮಹಿಳಾ ಕೌನ್ ಥಿ, 1 ಅಂಕದ ಪ್ರಶ್ನೆ. ಏನ್ ಕೇಳಿದ್ದಾರೆ? ಪ್ರಥಮ ಭಾರತೀಯ ಮಹಿಳಾ ಅಂತ ಕೇಳಿದ್ದಾರೆ ಮಕ್ಕಳೇ. ಪ್ರಥಮ ಮಹಿಳಾ ಬೇರೆ ಹಾಗೂ ಭಾರತೀಯ ಮಹಿಳಾ ಬೇರೆ. ಪ್ರಥಮ ಭಾರತೀಯ ಮಹಿಳಾ ಅಂದ್ರೆ ಬಚೇಂದ್ರಿ ಪಾಲ್ ಅಂತ ನಾವು ಮಕ್ಕಳೇ ಬರಿಬೇಕಾಗತ್ತೆ, ಬಚೇಂದ್ರಿ ಪಾಲ್. ಅದೇ ತರ ಕೇವಲ ಪ್ರಥಮ ಮಹಿಳಾ, ಭಾರತೀಯ ಕೇಳಿಲ್ಲ, ಕೇವಲ ಪ್ರಥಮ ಮಹಿಳಾ ಕೇಳಿದ್ರು ಅಂದ್ರೆ ಜುಂಕೆ ತಾಬಿ ಎನ್ನುವಂಥದ್ದು ಉತ್ತರ ಆಗ್ತದೆ ಮಕ್ಕಳೇ, ಜುಂಕೆ ತಾಬಿ. ಇವ್ರೇನ್ ಮಾಡಿದ್ರು? ವಿಶ್ವದಲ್ಲಿ ಪ್ರಥಮವಾಗಿ ಪ್ರಥಮ ಮಹಿಳೆ ಇವರು ಬಚೇಂದ್ರಿ ಪಾಲ್, ಪ್ರಥಮ ಭಾರತೀಯ ಮಹಿಳೆ. ಸೊ ಇದನ್ನ ಬಹಳಷ್ಟು ಗಮನವಿಟ್ಟು ಮಕ್ಕಳ ಪ್ರಶ್ನೆಯನ್ನು ಓದ್ಬೇಕಾಗತ್ತೆ, ಏಕೆಂದ್ರೆ ಹಲವಾರು ಸಲ ಕನ್ಫ್ಯೂಷನ್ ಆಗಿ ಮಕ್ಕಳು ಇಲ್ಲಿ ತಪ್ಪು ಬರೆದಿದ್ದಾರೆ. ಪ್ರಥಮ ಭಾರತೀಯ ಮಹಿಳಾ ಅಂದಾಗ ಬಚೇಂದ್ರಿ ಪಾಲ್, ಕೇವಲ ಪ್ರಥಮ ಮಹಿಳಾ ಅಂದಾಗ ಜುಂಕೆ ತಾಬಿ.
ಇಸಿ ಪ್ರಕಾರ ಸೆ ನೆಕ್ಸ್ಟ್ ಪ್ರಶ್ನೆ ಯಾವುದಾಗಿತ್ತು ಅಂದ್ರೆ ಮಹಿಳಾ ಕಿ ಸಾಹಸ್ ಗಾಥಾ ಪಾಠ ಸೆ ಕ್ಯಾ ಸಂದೇಶ್ ಮಿಲ್ತಾ ಹೈ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನು ಕೇಳಲಾಗಿತ್ತು. ಒಟ್ಟಿಗಾಗಿ ಏಪ್ರಿಲ್ 2019ಕ್ಕೆ ಮಕ್ಕಳೇ 3 ಅಂಕಗಳನ್ನು ಕೇಳಲಾಗಿತ್ತು. ಅದೇ ಥರ ನೋಡುವುದಾದರೆ ಜೂನ್ 2019ಕ್ಕೆ ಜೋಡ್ಕರ್ ಲಿಖೆ ಓಲ್ಡ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಲ್ಲಿ ಹೊಂದಿಸಿ ಬರಿಯನ್ನು ಕೊಡ್ತಾ ಇದ್ರು. ಸೊ ಅಲ್ಲಿ ಏನು ಕೊಟ್ಟಿದ್ರು ಅಂದ್ರೆ ಬಿಚೇಂದ್ರಿ ಪಾಲ್, ಅದರ ಮುಂದೆ ಏನನ್ನ ಜೋಡಿಸಿ ಬರಿಬೇಕಾಗಿತ್ತು, ಜೋಡ್ಕರ್ ಲಿಖೆ ಏನಾಗಿತ್ತು ಅಂದ್ರೆ ಸಾಹಸಿ ಮಹಿಳಾ ಅನ್ನುವಂಥದ್ದು ಬರಿಬೇಕಾಗಿತ್ತು. 1 ಅಂಕ ಅಲ್ಲಿಂದ ಕೇಳಿದ್ರು. ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಅದೇನಾಗಿತ್ತು ಅಂದ್ರೆ ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ ಕರ್ ಬಿಚೇಂದ್ರಿನೇ ಕ್ಯಾಕೆ, ಎವರೆಸ್ಟ್ ಶಿಖರ ಏರಿದ ಮೇಲೆ ಬಿಚೇಂದ್ರಿ ಏನೇನು ಮಾಡ್ತಾಳೆ ಅನ್ನೋದ್ರ ಬಗ್ಗೆ ಆಗಿತ್ತು. 2 ಅಂಕದ ಪ್ರಶ್ನೆಯನ್ನು ಕೇಳಿದ್ರು. ಸೊ ಒಟ್ಟಿಗಾಗಿ ಮಕ್ಕಳೇ ನಮಗೆ ಇಲ್ಲಿಂದ ಜೂನ್ 2019ರಿಂದ 3 ಅಂಕಗಳನ್ನು ಇಲ್ಲಿ ಕೇಳಲಾಗಿತ್ತು. ಇನ್ನು ಏಪ್ರಿಲ್ 2020 ಇಲ್ಲಿಂದ ಏನಾಗ್ತಾ ಇದೆ ಮಕ್ಕಳೇ ಅಂದ್ರೆ ಈ ವರ್ಷ ನಾವು ಏನು ಫಾಲೋ ಅಪ್ ಮಾಡ್ತಾ ಇದೀವಿ, ಕ್ವಶನ್ ಪೇಪರ್ ಪ್ಯಾಟರ್ನ್ ಏನಾಗ್ತಾ ಇದೆ ನಮ್ಮದು 2020ಕ್ಕೆ ಚೇಂಜ್ ಆಗ್ತದೆ. 2020ರಿಂದ ಈ ವರ್ಷ ಯಾವ ಥರ ಕೇಳ್ತಾ ಇದ್ದಾರಲ್ಲ ಆ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಪ್ರಾರಂಭವಾಗಿದ್ದು 2020ಕ್ಕೆ. ಸೊ ಅಲ್ಲಿ ಒಂದು ಅನುರೂಪದ ಪ್ರಶ್ನೆಯನ್ನು ಕೊಟ್ಟಿದ್ರು. ಇಲ್ಲಿ ಮೇಜರ್ ಯಾರಾಗಿದ್ರು? ಕುಮಾರ್. ಇಸಿ ಪ್ರಕಾರ ಸೆ ಕರ್ನಲ್ ಕೊಂತೆ ಖುಲ್ಲರ್ ಎನ್ನುವಂಥದ್ದು ಉತ್ತರ ಆಗಬೇಕಾಗಿತ್ತು, ಕರ್ನಲ್ ಖುಲ್ಲರ್. ಹಲವಾರು ಸಲ ಈ ಒಂದು ಅನುರೂಪದ ಪ್ರಶ್ನೆಯನ್ನ ಕೇಳಿದ್ದಾರೆ. 1 ಅಂಕ ಅನುರೂಪತದಿಂದ ಇಲ್ಲಿ ಕೇಳಲಾಗಿತ್ತು. ಅದೇ ತರ ಬಿಚೇಂದ್ರಿ ಪಾಲ್ಕೆ ಪರಿವಾರ ಕಾ ಪರಿಚಯ ದೀಜಿ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನ ಮಕ್ಕಳೇ ಕೇಳಲಾಗಿತ್ತು. ಒಟ್ಟಿಗಾಗಿ ಏಪ್ರಿಲ್ 2020ಕ್ಕೆ 3 ಅಂಕಗಳನ್ನ ಮಕ್ಕಳೇ ಕೇಳಿದರು. ಅದೇ ತರ ಸೆಪ್ಟೆಂಬರ್ 2020ಕ್ಕೆ ನೋಡುವುದಾದರೆ ಬಿಚೇಂದ್ರಿ ಪಾಲ್ ಸಿಲಾಯಿ ಕಾ ಕಾಮ್ ಕ್ಯೂ ಕರ್ನೆ ಲಗಿ ಎನ್ನುವಂಥದ್ದು 1 ಅಂಕದ ಪ್ರಶ್ನೆಯನ್ನು ಮಕ್ಕಳೇ ಕೇಳಿದ್ದಾರೆ. ಇನ್ನೊಂದು ಪ್ರಶ್ನೆ ಏನಾಗಿತ್ತು ಅಂದ್ರೆ ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚನೆ ಕೆ ಬಾದ್ ಬಿಚೇಂದ್ರಿನೇ ಕ್ಯಾ ಕಿಯಾ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನು ಮಕ್ಕಳೇ ಕೇಳಲಾಗಿತ್ತು. ಒಟ್ಟಿಗಾಗಿ ಸೆಪ್ಟೆಂಬರ್ 2020ಕ್ಕೂ ಕೂಡ 3 ಅಂಕಗಳನ್ನು ಮಕ್ಕಳೇ ಈ ಒಂದು ಪಾಠದಿಂದ ಕೇಳಲಾಗಿತ್ತು. ಇನ್ನು 2021ಕ್ಕೆ ಕೋವಿಡ್-19 ಕಾರಣದಿಂದಾಗಿ ಏನು ಮಾಡಿದ್ರು ಮಕ್ಕಳೇ ಅಂದರೆ MCQ ಕ್ವಶನ್ಗಳನ್ನು ಮಾತ್ರ ಕೊಟ್ಟಿದ್ರು. ಸೊ ಆ MCQ ಕ್ವಶನ್ಗಳಲ್ಲಿ 2 ಅಂಕ ಪ್ರತಿಯೊಂದು ಪಾಠದ ಮೇಲೆ ಕೇಳಿದ್ರು. ಸೊ ಮಹಿಳಾಕ್ಕೆ ಸಾಹಸಗಾತದಿಂದ ಯಾವ ಪ್ರಶ್ನೆ ಕೇಳಿದ್ರು ಅಂದರೆ ಎವರೆಸ್ಟ್ ಪರ್ ಚಡ್ನೆ ವಾಲಿ ಪ್ರಥಮ ಮಹಿಳಾ ಥಿ ಎನ್ನುವಂಥದ್ದು ಕೇಳಲಾಗಿತ್ತು. ಸೊ ಇಲ್ಲಿ ಆಪ್ಷನಲ್ಲಿ ಏನು ಕೊಟ್ಟಿದ್ರು, ಜುಂಕೆ ತಾಬಿಯನ್ನು ಕೊಟ್ಟಿಲ್ಲ, ಹೊರತಾಗಿ ಬಚೇಂದ್ರಿ ಪಾಲ್ ಕೊಟ್ಟಿದ್ರು. ಸೊ ಉತ್ತರ ಬಚೇಂದ್ರಿ ಪಾಲ್ ಅಂತಾನೆ ಬರೀಬೇಕು. ಬಚೇಂದ್ರಿ ಪಾಲ್ ಪ್ರಥಮ ಭಾರತೀಯ ಮಹಿಳಾ ಇವರು ಬಚೇಂದ್ರಿ ಪಾಲ್ ಎನ್ನುವಂಥವ್ರು. ಆದರೆ ಆಪ್ಷನಲ್ಲಿ ಜುಂಕಿ ತಾಬಿ ಕೊಟ್ಟಿದ್ದಿಲ್ಲ, ಬಚೇಂದ್ರಿ ಪಾಲ್ ಕೊಟ್ಟಿದ್ರು. ಸೊ ಹಾಗಾಗಿ ಇದು ರೈಟ್ ಆನ್ಸರ್ ಆಗಿತ್ತು. 1 ಅಂಕ ಇಲ್ಲಿಂದ ಬಂದಿತ್ತು. ದೇಶ್ ಕೋ ತುಮ್ ಪರ್ ಗರ್ವ್ ಹೈ ಐಸಾ ಕಿಸ್ನೆ ಕಹಾ ಥಾ, 1 ಅಂಕದ ಪ್ರಶ್ನೆಯನ್ನ ಇಲ್ಲಿಂದ ಕೇಳಲಾಗಿತ್ತು. ಒಟ್ಟಿಗಾಗಿ 2 ಅಂಕಗಳನ್ನ ಈ ಒಂದು ಪಾಠದಿಂದ MCQ ಕ್ವಶನ್ಗಳಲ್ಲಿ ಮಕ್ಕಳಿಗೆ ಕೇಳಲಾಗಿತ್ತು. ಇನ್ನು ಏಪ್ರಿಲ್ 2022ಕ್ಕೆ ನೋಡುವುದಾದರೆ ಬಚೇಂದ್ರಿ ಬಿಚೇಂದ್ರಿ ಈ ಎರಡೂ ಕೂಡ ಸರಿಯಾಗಿರುವಂಥವು. ಹಲವಾರು ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡಿದ್ದಾರೆ, ಬಚೇಂದ್ರಿನೂ ಕೂಡ ಕೊಟ್ಟಿದ್ದಾರೆ, ಬಿಚೇಂದ್ರಿನೂ ಕೂಡ ಕೊಟ್ಟಿದ್ದಾರೆ. ಸೊ ಬಚೇಂದ್ರಿ ಪಾಲ್ ಕಾ ಬಚ್ಪನ್ ಕೈಸೆ ಬೀತಾ ಎನ್ನುವಂಥದ್ದು 2 ಅಂಕದ ಪ್ರಶ್ನೆ ಕೇಳಲಾಗಿತ್ತು. ಹಾಗೂ ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ರು ಮಕ್ಕಳೇ, ಬಿಚೇಂದ್ರಿನೇ ಪಹಾಡ್ ಪರ್ ಚಡನೆ ಕಿ ತಯಾರಿ ಕೈಸೆ ಕಿ ಅನ್ನೊಂದು ಆಗ್ಬೇಕಾಗಿತ್ತು ಇದು.
ಕೈಸೆ ಕಿ ಬತಾಯಿ 3 ಅಂಕದ ಪ್ರಶ್ನೆ ಕೇಳಿದ್ರು. ಸೊ ಏಪ್ರಿಲ್ 2022ಕ್ಕೆ ಮಕ್ಕಳೇ ಅತಿ ಹೆಚ್ಚಿಗೆ 5 ಅಂಕಗಳನ್ನು ಈ ಒಂದು ಪಾಠದಿಂದ ಮಕ್ಕಳೇ ಕೇಳಲಾಗಿತ್ತು. ಇನ್ನು ಜುಲೈ 2022ಕ್ಕೆ ನೋಡುವುದಾದರೆ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಏನಾಗಿತ್ತು? ಕಾಲಾನಾಗ್ ಏನಾಗಿತ್ತು? ಇದು ಒಂದು ಪರ್ವತ. ಅದೇ ತರ ಗಂಗೋತ್ರಿ ಏನಿದೆ? ಇದು ಗ್ಲೇಷಿಯರ್ ಇದೆ. ಏನಿದೆ? ಗ್ಲೇಷಿಯರ್. 1 ಅಂಕ ಇಲ್ಲಿಂದ ಬರ್ತದೆ. ಹಾಗೂ ಇನ್ನೊಂದು ಪ್ರಶ್ನೆ ಏನ್ ಕೇಳಿದ್ರು ಅಂದ್ರೆ ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ಕರ್ ಬಿಚೇಂದ್ರಿನೇ ಕ್ಯಾ ಕೆ ಅನ್ನುವಂಥದ್ದು 3 ಅಂಕದ ಪ್ರಶ್ನೆ. ಅಂದ್ರೆ ಒಟ್ಟಿಗಾಗಿ 4 ಅಂಕಗಳನ್ನ ಜುಲೈ 2022ಕ್ಕೆ ಮಕ್ಕಳೇ ಕೇಳಲಾಗಿತ್ತು. ಏಪ್ರಿಲ್ 2023ಕ್ಕೆ ಅಂದ್ರೆ ಹೋದ ವರ್ಷ ನೋಡುವುದಾದರೆ ಒಂದು ಪ್ರಶ್ನೆಯನ್ನ ಕೇಳಿದ್ರು, ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ಕರ್ ಬಿಚೇಂದ್ರಿನೇ ಕ್ಯಾ ಕ್ಯಾ ಕಿಯಾ ವಿವರಣ್ ದೀಜಿಯೇ. 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಒಟ್ಟಿಗಾಗಿ ಮಕ್ಕಳೇ 3 ಅಂಕಗಳು ನಮಗೆ ಈ ಒಂದು ಪಾಠದಿಂದ ಬಂದಿದ್ವು. ಅದೇ ತರ ಜೂನ್ 2023ಕ್ಕೂ ಕೂಡ ಅದೇ ಪ್ರಶ್ನೆಯನ್ನ ರಿಪೀಟ್ ಮಾಡಿದ್ದಾರೆ. ಅಂದ್ರೆ ಏಪ್ರಿಲ್ 2023ಕ್ಕೆ ಕೇಳಲಾಗಿರುವಂಥ ಪ್ರಶ್ನೆಯನ್ನೇ ಸ್ವಲ್ಪ ಬೇರೆ ವಿಧದಲ್ಲಿ ಕೇಳಿದ್ದಾರೆ. ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ಕರ್ ಬಿಚೇಂದ್ರಿನೇ ಕ್ಯಾ ಕಿಯಾ ಬತಾಯಿ, ಅಲ್ಲಿ ವಿವರಣೆಯನ್ನು ಕೊಟ್ಟಿದ್ರು, ಇಲ್ಲಿ ಬತಾಯಿ ಅಂತ ಕೊಟ್ಟಿದ್ದಾರೆ. ಒಟ್ಟಿಗಾಗಿ ಇಲ್ಲಿನೂ ಕೂಡ 3 ಅಂಕದ ಒಂದು ಪ್ರಶ್ನೆ ಆಗಿತ್ತು. ಒಟ್ಟಿಗಾಗಿ 3 ಅಂಕಗಳು ಮಕ್ಕಳೇ ನಮಗೆ ಈ ಒಂದು ಪಾಠದಿಂದ 2023ಕ್ಕೆ ಜೂನಕ್ಕೆ ಕೇಳಲಾಗಿತ್ತು. ಇನ್ನು ಬನ್ನಿ 2024ಕ್ಕೆ ಯಾವೆಲ್ಲ ಅಂಶಗಳನ್ನ ಗಮನಿಸಬೇಕು ಎನ್ನುವುದನ್ನ ನೋಡೋಣ ಹಾಗೂ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಇದಾವೆ ಅನ್ನೋದನ್ನ ನೋಡೋಣ. 2024 के लिए ಸಂಭವನೀಯ ಅಂಶಗಳು ಏನೇನಿದಾವೆ ಅನ್ನೋದನ್ನ ನೋಡೋಣ. Is ಪಾಠ ಸೆ 3 ಯಾ 4 ಅಂಕ ಅವಶ್ಯ ಪೂಛೆ ಜಾಯೆಂಗೆ. ಸೊ ಈ ಒಂದು ಪಾಠದಿಂದ ಮಕ್ಕಳೇ ನಮಗೆ 3ರಿಂದ 4 ಅಂಕಗಳನ್ನ ಅವಶ್ಯವಾಗಿ ಈ ಒಂದು ಪಾಠದಿಂದ ಮಕ್ಕಳೇ ಬರ್ತವೆ. इस ವರ್ಷ 2024 के लिए 3 अंक का एक प्रश्न पूछा जा सकता है. ಸೊ 2024ಕ್ಕೆ ಏನ್ ಮಾಡಬಹುದು ಅಂದ್ರೆ 3 ಅಂಕದ್ದು ಡೈರೆಕ್ಟ್ ಆಗಿ ಒಂದು ಪ್ರಶ್ನೆಯನ್ನ ಮಕ್ಕಳೇ ಕೇಳಬಹುದು. ಅಥವಾ ಆ ಫಾರ್ಮ್ಯಾಟ್ನು ಕೂಡ ಗೊತ್ತಲ್ಲ, ಒಂದು ಪ್ರಶ್ನೆಯನ್ನ ಅನುರೂಪತದಲ್ಲಿ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೊಡಬಹುದು, ಅಥವಾ 2 ಅಂಕದ ಒಂದು ಪ್ರಶ್ನೆಯನ್ನು ಕೊಡಬಹುದು. ಆದರೆ ಮ್ಯಾಕ್ಸಿಮಮ್ ಆಗಿ 3 ಅಂಕದ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅನುರೂಪತಾ ಕಿ ಓವರ್ ಬಿ ಧ್ಯಾನ್ ದೀಜಿಯೆ, ಇಲ್ಲಿ ಓವರ್ ಆಗ್ಬೇಕಿತ್ತು. ಅನುರೂಪತಾನು ಕೂಡ ಹಲವಾರು ಸಲ ಈ ಒಂದು ಪಾಠದಿಂದ ಕೇಳಿದರೆ, ಸೊ ಆ ಕಡೆನೂ ಸ್ವಲ್ಪ ನಮ್ಮ ಗಮನ ಇರಲಿ. ಎಲ್ಲ ಅನುರೂಪತಾ ಪ್ರಶ್ನೆಗಳನ್ನು ಕೂಡ ಇಲ್ಲಿಂದ ನೋಡ್ಕೊಳ್ಬೇಕಾಗ್ತದೆ. ಇನ್ನು 2024ಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ದಕ್ಷಿಣಿ ಶಿಖರ್ ಪರ್ ಬಿಚೇಂದ್ರಿ ಕೆ ಅನುಭವಕ್ಕೆ ಬಾರೆ ಮೇ ಲಿಖಿ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನ 3 ಅಂಕಗಳಿಗೆ ಕೇಳಬಹುದು. ಅಥವಾ ಬಿಚೇಂದ್ರಿ ಕೆ ಬಚ್ಪನ್ ಅಥವಾ ಪರಿವಾರ ಕಾ ಪರಿಚಯ ದೀಜಿಯೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಬಹುದು. ಇಲ್ಲಿ ಪರಿವಾರ ಹಾಗೂ ಪರಿವಾರ್ ಔರ್ ಬಚ್ಪನ್ ನೋಡಿ ಮಕ್ಕಳೇ, ಎರಡು ಪ್ರಶ್ನೆಗಳು ಬೇರೆ. ಪರಿವಾರ ಬಗ್ಗೆನೂ ಕೇಳಬಹುದು ಅಥವಾ ಬಚ್ಪನ್ ಬಗ್ಗೆನೂ ಕೇಳಬಹುದು. ಆದರೆ ಉತ್ತರ ಸೇಮ್ ಬರ್ತದೆ. ಉತ್ತರ ಏನು ಬರ್ತದೆ? ಸೇಮ್ ಬರ್ತದೆ. ಒಂದು ಎರಡು ಪಾಯಿಂಟ್ಸ್ಗಳನ್ನು ಏನು ಮಾಡಬೇಕಾಗುತ್ತೆ, ಬಚ್ಪನಲ್ಲಿ ಅವರ ಶಿಕ್ಷಣ ಬಗ್ಗೆ ಆ್ಯಡ್ ಮಾಡಬೇಕಾಗುತ್ತೆ. ಪರಿವಾರ ಬಗ್ಗೆ ಬರೀಬೇಕಂದ್ರೆ ಅವರ ತಂದೆ ತಾಯಿ ಹಾಗೂ ಅವರ ಸಹೋದರರ ಬಗ್ಗೆ ಬರೀಬೇಕಾಗತ್ತೆ. ಬಚ್ಪನ್ ಅಂದರೆ ಅವರ ತಂದೆ ತಾಯಿ ಸಹೋದರ ಹಾಗೂ ಶಿಕ್ಷಣದ ಬಗ್ಗೆ ಯಾವೆಲ್ಲ ಎಷ್ಟು ಕಿಲೋಮೀಟರ್ ನಡ್ಕೊಂತ ಹೋಗ್ತಾ ಇದ್ರು ಎನ್ನುವುದನ್ನು ಬಾಲ್ಯಕಾಲ ಅದನ್ನು ಬರೆದರೆ ಬಚ್ಪನ ಆಗ್ತದೆ. ಸೊ ಇಸಿ ಪ್ರಕಾರ ಸೆ ಅಥವಾ ಇನ್ನೊಂದು ಯಾವ ಪ್ರಶ್ನೆಯನ್ನು ಕೇಳಬಹುದು ಅಂದರೆ ಬಚೇಂದ್ರಿ ಪಾಲ್ ಏಕ್ ಸಾಹಸಿ ಮಹಿಳಾ ಹೈ ಪಾಠ ಕೆ ಆಧಾರ ಪರ್ ಸ್ಪಷ್ಟ ಕೀಜಿಯೆ. ಈ ಒಂದು ಪ್ರಶ್ನೆಯನ್ನ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಮಕ್ಕಳು ಈಗಾಗಲೇ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಏನು ಬರಿಬೇಕು ಅಂದರೆ ಇದು ಅಪ್ಲೈಡ್ ಕ್ವಶನ್ ಆಗಿತ್ತು. ಸೊ ಆಲ್ಮೋಸ್ಟ್ ನಾವು ಏನು ಮಾಡಬೇಕು ಅಂದರೆ ಈ ಒಂದು ಪಾಠದಿಂದ ಬರುವಂಥ ಇಂಪಾರ್ಟೆಂಟ್ ಪ್ರಶ್ನೆಗಳ ಎಲ್ಲ ಉತ್ತರವನ್ನು ಬರೆದರೆ, ಒಂದು ಕ್ಲೂ ಹೇಳ್ತಾ ಇದ್ದೀನಿ, ಅಲ್ಲಿನೂ ಕೂಡ ಏನು ಮಾಡ್ತಾರೆ, ಅಪ್ಲೈಡ್ ಕ್ವಶನ್ ಬಂತು ಅಂದರೆ ಆ ಒಂದು ಪಾಠದಲ್ಲಿ ಇರುವಂಥ ಇಂಪಾರ್ಟೆಂಟ್ ಕ್ವಶನ್ಗಳ ಆನ್ಸರನ್ನು ಬರೆದ್ಬಿಡಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಬೇಕಾದ್ರೆ ಅವರ ಬಚ್ಪನನ್ನು ಬರಿಬೇಕು, ತದನಂತರ एवरेस्ट पर चढ़ने के लिए उन्होंने क्या क्या किया ಅಥವಾ ಕಿಸ್ ಪ್ರಕಾರ ತಯಾರಿ ಕಿ, ತಯಾರಿಯನ್ನು ಬರೀಬೇಕು. ತದನಂತರ ದಕ್ಷಿಣಿ ಶಿಖರದ ಮೇಲೆ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಿದ್ರು, ಅಲ್ಲಿ ಹೋದ್ಮೇಲೆ ಏನು ಮಾಡಿದ್ರು, ಹೀಗೆ 4 ಪಾಯಿಂಟ್ಗಳನ್ನು ಬರೆದರೆ ಮಕ್ಕಳೇ ನಿಮಗೆ ಏನು ಸಿಗ್ತದೆ, ಇಲ್ಲಿ 3 ಅಥವಾ 4 ಅಂಕಗಳು ಎಷ್ಟು ಅಂಕ ಕೇಳಿರ್ತಾರೆ ಅಷ್ಟು ಅಂಕಗಳು ಮಕ್ಕಳೇ ಸಿಗ್ತವೆ. ಸೊ ಈ ವರ್ಷ 2024ಕ್ಕೆ ಮಕ್ಕಳೇ 3 ಅಂಕ ಅಂತೂ ಫಿಕ್ಸ್ ಈ ಒಂದು ಪಾಠದಿಂದ ಬಂದೇ ಬರ್ತವೆ. ಬಹುಶಃ 4 ಅಂಕನೂ ಕೂಡ ಬರ್ಬೋದು, ಆದರೆ 3 ಅಂತೂ ಫಿಕ್ಸ್ ಬಂದೇ ಬರ್ತವೆ. ಸೊ ಮಕ್ಕಳೇ, ಇಲ್ಲಿವರೆಗೆ ನಾವು ಮಹಿಳಾ ಕಿ ಸಾಹಸಗಾಥ ಪಾಠದಿಂದ ಬರುವಂತಹ ಹಾಗೂ ಈ ಹಿಂದೆ ಕೇಳಲಾಗಿರುವಂತಹ ಎಲ್ಲ ಪ್ರಶ್ನೆಗಳನ್ನು ನೋಡಿದ್ವಿ. 2024ಕ್ಕೆ ಈ 3 ಪ್ರಶ್ನೆಗಳನ್ನ ಮಕ್ಕಳೇ ತಾವುಗಳು ಮಾಡಲೇಬೇಕಾಗಿರುವಂಥದ್ದು. ಈ ಮೂರಲ್ಲಿ ಯಾವುದಾದ್ರೂ ಒಂದು ಮೇ ಬಿ ಆಲ್ಮೋಸ್ಟ್ 90% ಚಾನ್ಸಸ್ ಇದ್ದಾವೆ, ಇಲ್ಲಿಂದನೇ ಈ ಪ್ರಶ್ನೆಯನ್ನ ಕೇಳ್ತಾರೆ. ಈ 3 ಪ್ರಶ್ನೆಗಳನ್ನ ಮಾಡಿ ಮಕ್ಕಳೇ, ಹಾಗೆ ಮುಂಬರುವಂಥ ಪರೀಕ್ಷೆಗಳಿಗೆ ಚೆನ್ನಾಗಿ ತಯಾರಿಯನ್ನು ಮಾಡಿ ಹಾಗೂ ಹಿಂದಿ ವಿಷಯದಲ್ಲಿ 80ಕ್ಕೆ 80 ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಮಗೆ ಇಷ್ಟವೆನಿಸಿದರೆ ಹಾಗೂ ನಿಮಗೆ ಸಹಾಯವಾಗಿದ್ದರೆ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಹಾಗೂ ತಪ್ಪದೆ ಈ ಒಂದು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಭೇಟಿ ಹೋಗೋಣ ನಾವು ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.